ಈ ಸತಿ ಬಂದಿರುವಂತದ್ದು ಗೌರಿ ಮತ್ತೆ ಗಣಪತಿ ಹಬ್ಬದ ವಿಚಾರದಲ್ಲಿ ಕೆಲವು ವಿಚಾರಗಳನ್ನ ತಿಳ್ಕೊಳ್ಬೇಕಾಗಿರುವಂತಹ ವಿಚಾರಗಳಿದೆ. ಗೌರಿ ಹಬ್ಬದ ದಿವಸ ಪ್ರಾಧಾನ್ಯತೆ ಜಾಸ್ತಿ ಕೊಡುವಂತದ್ದು ಇರುತ್ತೆ, ಮಾರನೇ ದಿನ ಕೊಡೋದಿಲ್ಲ. ಇಲ್ಲ ಒಂದ್ ಕಡೆ ಪೂಜೆ ಆಯ್ತಲ್ಲ ಅಂತ ತೆಗೆದ್ಬಿಡ್ತಾರೆ, ಅದು ತೆಗಿಬಾರ್ದು. ಗಣಪತಿ ಹಬ್ಬದ ದಿವಸ Chandra ನ ದರ್ಶನವನ್ನ ಮಾಡಬಾರ್ದು. ಇಪ್ಪತ್ತೊಂದು ಪತ್ರೆಗಳಿಂದ, ಇಪ್ಪತ್ತೊಂದು ಪುಷ್ಪಗಳಿಂದ ಅರ್ಚನೆ ಮಾಡಬೇಕು ಅಂತ ಹೇಳುತ್ತೆ.
ನಮಸ್ಕಾರ ಎಲ್ರಿಗೂ, ನೀವು ನೋಡ್ತಾ ಇರೋದು Oneindia Kannada, ನಾನ್ ಪ್ರತಿಮಾ. ವೀಕ್ಷಕರೇ, ಗೌರಿ ಗಣೇಶ ಹಬ್ಬ ಬಂದೇ ಬಿಡ್ತು. ಗೌರಿ ಹಬ್ಬ ಅಂದ್ರೆ ಹಬ್ಬ ಅನ್ನೋದಕ್ಕಿಂತ Swarna Gouri Vrath ಅಂತ ಹೇಳ್ತಾರೆ. ಈ ಗೌರಿ ಹಬ್ಬ ಕುಟುಂಬದ ಬಾಂಧವ್ಯವನ್ನ ಬೆಸೆಯೋ ಹಬ್ಬ ಆದ್ರೆ, ಗಣೇಶ ಹಬ್ಬ ಸಾಮಾಜಿಕವಾಗಿ ಎಲ್ಲರನ್ನೂ ಒಂದುಗೂಡಿಸೋ ಒಂದು ಆಚರಣೆ ಅಂತ ಕೂಡ ಹೇಳ್ಬಹುದು. ಈ ಗೌರಿ ಗಣೇಶ ಹಬ್ಬದ ಆಚರಣೆ ಹೇಗ್ ಮಾಡಬೇಕು ಅನ್ನೋದನ್ನ ಇವತ್ತು ತಿಳಿಸ್ಕೊಡ್ತಾ ಇದ್ದೀವಿ. ಅದರ ಜೊತೆಗೆ ಈ ಹಬ್ಬದ ನಂತರದಲ್ಲಿ ಈ ಹನ್ನೆರಡು ರಾಶಿಗಳಿಗೆ ಯಾವ ರೀತಿ ಫಲಾನುಫಲ ಇದೆ, ಯಾವ ರಾಶಿಯವರಿಗೆ ಒಳಿತು ಕೆಡುಕು ಇದೆಲ್ಲವನ್ನ ತಿಳ್ಕೊಳ್ಳೋಣ. ಈ ವಿಚಾರಗಳನ್ನ ತಿಳಿಸ್ಕೊಡೋದಕ್ಕೆ ಎಂದಿನಂತೆ ನಮ್ ಜೊತೆ ಇರೋದು ಖ್ಯಾತ ಜ್ಯೋತಿಷಿಗಳು, ಪ್ರತ್ಯಂಗಿರ ದೇವಿಯ ಆರಾಧಕರು, ಹಾಗೆ ಭಾರತೀಯ ಸಂಪ್ರದಾಯ ಟ್ರಸ್ಟ್ನ ಅಧ್ಯಕ್ಷರಾಗಿರೋ ಡಾಕ್ಟರ್ ಮಹರ್ಷಿ ಗುರೂಜಿ. ನಮಸ್ತೆ ಗುರುಗಳೇ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ ಅಮ್ಮ, ಹರೇ ಶ್ರೀನಿವಾಸ. ಎಲ್ಲರಿಗೂ ಸಹ ನಮಸ್ಕಾರಗಳು.
ಗೌರಿ ಗಣೇಶ ಹಬ್ಬ ಅಂದ ತಕ್ಷಣ ಎಲ್ರಿಗೂ ಖುಷಿ ವಿಚಾರ. ಯಾಕೆಂದ್ರೆ ಈಗ ವರಮಹಾಲಕ್ಷ್ಮಿ ಹಬ್ಬ ಅಂದ್ರೆ ಕೇವಲ ಮಹಿಳೆಯರು ಆಚರಣೆ ಮಾಡೋ ಹಬ್ಬ ಅಂತ ಅಷ್ಟೇ ಪರಿಗಣಿಸ್ತಾರೆ. ಈ ಗೌರಿ ಗಣೇಶ ಹಬ್ಬ ಅಂತಂದ್ರೆ ಪುರುಷರು ಮಹಿಳೆಯರು ಇಬ್ಬರಿಗೂ ಕೂಡ ಒಂದ್ ರೀತಿ ಸಡಗರ.
ಹೌದು.
ಸೊ ಈಗ ಸ್ವರ್ಣ ಗೌರಿ ವ್ರತದ ಆಚರಣೆ ಬಗ್ಗೆ ಮೊದಲು ತಿಳಿಸ್ಕೊಡಿ, ನಂತರ ಗಣೇಶ ಹಬ್ಬದ ಬಗ್ಗೆ ಮಾತಾಡೋಣ.
ನೋಡಿ, ಇದೇ ಮಂಗಳವಾರ ಇಪ್ಪತ್ತಾರನೇ ತಾರೀಕು ಸ್ವರ್ಣಗೌರಿ ಹಬ್ಬ ಬಂದಿರುವಂಥದ್ದು. ನಾವು ಪ್ರತಿ ವರ್ಷವೂ ಮೊದಲಿಗೆ ಗೌರಿ ಹಬ್ಬ ಬರುತ್ತೆ, ತೃತೀಯ ತಿಥಿ ಇರುತ್ತೆ, ಮತ್ತು ಚತುರ್ಥಿ ತಿಥಿಯಲ್ಲಿ ಗಣಪತಿ ಹಬ್ಬ ಆಚರಣೆ ಮಾಡುವಂಥದ್ದು ಇರುತ್ತೆ. ಈ ಸತಿ ಬಂದಿರುವಂಥದ್ದು ವಿಶೇಷತೆ ಅನ್ನುವಂಥದ್ದಂದರೆ ಕೆಲವು ಮಾಸಗಳು ಕೆಲವೊಂದು ನಕ್ಷತ್ರಗಳ ವಿಚಾರದಲ್ಲಿ ತಿಳ್ಕೊಳ್ಳುವಂಥದ್ದು ಇರುತ್ತೆ, ಕೆಲವು ರಾಶಿ ಮೇಲೆ ಆಗುವಂಥ ಬದಲಾವಣೆಗಳು, ಮತ್ತು ಗೋಚಾರದಲ್ಲಿ ಬರುವಂಥದ್ದು ಬದಲಾವಣೆಯಿಂದ ಕೆಲವು ರಾಶಿಗಳಿಗೆ ಒಳಿತು ಉಂಟಾಗುವಂಥದ್ದು ಇರುತ್ತೆ. ಆದರೆ ಹಬ್ಬದ ಆಚರಣೆ ಏನಿರುತ್ತೆ ಅದು ವಿಧಿವಿಧಾನ ಏನು ಶಾಸ್ತ್ರದಲ್ಲಿ ಇರುತ್ತೋ ಅದೇ ರೀತಿ ಹೋಗ್ತಾ ಇರುತ್ತೆ. ಮತ್ತು ಈ ಸತಿ ಬಂದಿರುವಂಥದ್ದು ಗೌರಿ ಮತ್ತು ಗಣಪತಿ ಹಬ್ಬದ ವಿಚಾರದಲ್ಲಿ ಕೆಲವು ವಿಚಾರಗಳನ್ನು ತಿಳ್ಕೊಳ್ಬೇಕಾಗಿರುವಂಥ ವಿಚಾರಗಳಿದೆ. ಸೊ ಅದನ್ನು ತಿಳ್ಕೊಂಡು ಆಚರಣೆ ಮಾಡಿದ್ರೆ ಬಹಳ ಒಳ್ಳೆಯದು. ನಾವು ಯಾವಾಗಲೂ ಅಷ್ಟೇ ಗೌರಿ ಸ್ವರ್ಣಗೌರಿ ಅಂತಲೇ ಆಚರಣೆ ಮಾಡ್ತೀವಿ. ಅಂದರೆ ಕೈಲಾಸದಿಂದ ಭೂಲೋಕಕ್ಕೆ ಗೌರಿ ದೇವಿ ಬರುವಂಥದ್ದು, ಅಂದರೆ ತನ್ನ ಹುಟ್ಟಿದ ಊರಿಗೆ ಬರುವಂಥದ್ದು ದಿನ ಅಂತ ಹೇಳುತ್ತೆ. ಹಾಗಾಗಿ ಮೊದಲಿಗೆ ಗೌರಿ ಬರ್ತಾರೆ, ಆನಂತರ ತಾಯಿನ ಕರ್ಕೊಂಡೋಗೋದಕ್ಕೆ ಮಗ ಬರುವಂಥದ್ದು, ಅದನ್ನೇ ಗಣಪತಿ ಹಬ್ಬ, ಚೌತಿ ಹಬ್ಬ ಆಚರಣೆ ಮಾಡುವಂಥದ್ದು ಅನ್ನುವಂಥದ್ದು ಲೆಕ್ಕಾಚಾರ. ಸೊ ಹೆಚ್ಚಿನ ಮಟ್ಟಿಗೆ ಮನೆಗೆ, ತವ್ರ ಮನೆಗೆ ಹೆಣ್ಮಗಳು ಬಂದರೆ ಯಾವ ರೀತಿ ಹಬ್ಬದ ಸಡಗರ ಇರುತ್ತೆ, ಯಾವ ರೀತಿ ಪೂಜೆ ಪುನಸ್ಕಾರಗಳು, ಮನೆಯಲ್ಲಿ ವಾತಾವರಣ, ಹಬ್ಬದ ವಾತಾವರಣ ಇರುತ್ತೆ, ಅದೇ ರೀತಿ ವಾತಾವರಣವನ್ನು ಮೂಡಿಸುವಂತಹ ಹಬ್ಬ ಆಗಿರುತ್ತೆ. ಇನ್ನು ಹೆಣ್ಣು ಮಕ್ಕಳಿಗಂತೂ ಬಹಳ ಅದ್ಭುತವಾದಂತಹ ಹಬ್ಬ ಅಂತ ಹೇಳ್ಬಹುದು.
ಹ್ಮ್
ಎಷ್ಟೋ ಜನಕ್ಕೆ ಮದುವೆ ಆಗದಿರೋವಂಥವ್ರು ಕಾತ್ಯಾಯಿನಿ ವ್ರತ ಆಚರಣೆ ಮಾಡುವಂಥದ್ದು ಇರುತ್ತೆ. ಮದುವೆ ಆಗಿರುವಂಥ ಹೆಣ್ಮಕ್ಳಂತೂ ದೀರ್ಘ ಸುಮಂಗಲಿಯಾಗಿರಲಿ ಅನ್ನುವಂಥದ್ದನ್ನು ಆಚರಣೆ ಮಾಡುವಂಥದ್ದು ಆಗಿರುತ್ತೆ. ಹಾಗಾಗಿ ಗೌರಿಯನ್ನು ಇಟ್ಟು ಪೂಜೆಯನ್ನು ಮಾಡುವಂಥದ್ದು, ಷೋಡಶೋಪಚಾರ ಪೂಜೆಯನ್ನು ಮಾಡುವಂಥದ್ದು ಅನ್ನುವಂಥದ್ದಿದೆ. ಅದನ್ನು ವಿಶೇಷವಾಗಿ ಗೌರಿ ಹಬ್ಬದ ಆಚರಣೆ ಕೆಲವೊಂದು ಸಂಪ್ರದಾಯದಲ್ಲಿ ಮನೆಯಲ್ಲೇ ಗೌರಿಯನ್ನು ಇಟ್ಟು, ಮರದಲ್ಲಿ ಮಾಡಿರುವಂಥ ಗೌರಿಯನ್ನು ಇಟ್ಟು ಬಾಗಿನಾದಿಗಳನ್ನು ಕೊಟ್ಟು ಆಚರಣೆ ಮಾಡುವಂಥ ಪದ್ಧತಿ ಇದೆ. ಆದರೆ ಶಾಸ್ತ್ರದಲ್ಲಿ ಏನು ಹೇಳುತ್ತೆ ಅಂದರೆ, ಸ್ವರ್ಣ ಅಂತ ಹೇಳಿದ್ರೆ ಹುತ್ತದ ಮಣ್ಣು ಮತ್ತು ಅದರ ಜೊತೆಗೆ ಕೆರೆಯ ಮಣ್ಣಿನಿಂದ ಮಾಡಿರುವಂಥದ್ದು ಏನು ಅಂತ ಹೇಳ್ತೀವಿ, ಅದಕ್ಕೆ ಸ್ವರ್ಣ ಅಂದರೆ ಚಿನ್ನಕ್ಕೆ ಹೋಲಿಸ್ತೀವಿ ಆ ಮಣ್ಣಿನ.
ಹ್ಮ್ ಹ್ಮ್ ಹ್ಮ್
ಹಾಗಾಗಿ ಆ ಮಣ್ಣಿನಿಂದ ಮಾಡಿರುವಂತಹ ಗೌರಿಯನ್ನು ಇಟ್ಟು ಪೂಜೆಯನ್ನು ಮಾಡುವಂಥದ್ದು. ಸಂಜೆ ತಂದು ಪೂಜೆಯನ್ನು ಮಾಡಿ ಬೆಳಗಿನ ಜಾವ ಕೆಲವರು ಮಾಡ್ತಾರೆ. ಆದರೆ ಶಾಸ್ತ್ರದಲ್ಲಿ ಸಂಜೆ ಮಾಡಿದ್ರೆ ಗೌರಿಯನ್ನು ಆರಾಧನೆ ಮಾಡೋದು ಬಹಳ ಶ್ರೇಷ್ಠವಾದಂಥದ್ದು ಅನ್ನುವಂಥದ್ದು ಹೇಳುತ್ತೆ.
ಹ್ಮ್
ಸೊ ಹಾಗಾಗಿ ಇಲ್ಲಿ ವಿಶೇಷತೆ ಅಂತ ಹೇಳಿದ್ರೆ ಗೆಜ್ಜೆ ವಸ್ತ್ರಕ್ಕೆ ಬಹಳ ವಿಶೇಷತೆಯನ್ನು ಕೊಟ್ಟಿದೆ. ಮತ್ತು ಕಂಕಣ, ನಾವು ಯಾವಾಗಲೂ ಅಷ್ಟೇ ವರಮಹಾಲಕ್ಷ್ಮಿ ಹಬ್ಬದ ದಿವಸನೂ ಹೇಳ್ತಾ ಇದ್ವಿ ಕಂಕಣ ಧಾರಣೆ ಮಾಡ್ಕೋಬೇಕು ಅಂತ. ಅಲ್ಲಿಗೆ ನಾವು ಯಾವುದೇ ಒಂದು ವ್ರತ ಆಚರಣೆ ಮಾಡಬೇಕಾದ್ರೂ ಕಂಕಣ ಧಾರಣೆ ಮಾಡ್ತೀವಿ. ಆದರೆ ಇಲ್ಲಿ ಆಚರಣೆ ಮಾಡುವಂಥ ಕಂಕಣ ಧಾರಣೆನೇ ಬೇರೆ ಇರುತ್ತೆ. ಹದಿನಾರು ಗಂಟೆಗಳನ್ನು ಹಾಕಿ ಹೆಣ್ಣು ಮಕ್ಕಳಿಗೆ ಬಲಗೈ ಕಟ್ಟುವಂಥದ್ದು ಇರುತ್ತೆ.
ಹ್ಮ್
ಸೊ ಅದನ್ನು ಒಂದು ಹಕ್ಕಿಯನ್ನು ಹಾಕಿ ಆ ಗೌರಿಯನ್ನು ಇಟ್ಟು ಪೂಜೆ ಮಾಡಿ ಗೆಜ್ಜೆ ವಸ್ತ್ರವನ್ನು ಹಾಕಿ ಷೋಡಶೋಪಚಾರ ಪೂಜೆಯನ್ನು ಮಾಡುವಂಥದ್ದು. ಮತ್ತು ಇದು ರಥದ ಆಚರಣೆ ಆಗಿರೋದ್ರಿಂದ ಅದರದ್ದೇ ಆದಂತಹ ರಥದ ವಿಧಿವಿಧಾನಗಳು ಮತ್ತು ಹಿಂದೆ ಈ ಎಲ್ಲಿಂದ ಪ್ರಾರಂಭ ಆಯಿತು ಈ ಗೌ ಗೌರಿ ಹಬ್ಬ ಆಚರಣೆ ಮಾಡುವಂಥದ್ದು, ಮತ್ತು ಸ್ವರ್ಣ ಗೌರಿ ಅಂತ ಯಾಕೆ ಕರಿತೀವಿ, ಸೊ ಇದೆಲ್ಲವೂ ಕಥಾಶ್ರವಣದಲ್ಲಿ ಬರುವಂಥದ್ದಿರುತ್ತೆ. ಅದನ್ನು ಕೇಳಿ ನಂತರ ದೇವರಿಗೆ ನೈವೇದ್ಯಾದಿಗಳನ್ನು ಮಾಡಿ ಹೆಣ್ಣು ಮಕ್ಕಳಿಗೆ ಒಂದು ಅರಿಶಿನ ಕುಂಕುಮವನ್ನು ಕೊಟ್ಟು ಪೂಜೆಯನ್ನು ಮಾಡಿ ಅವರಿಗೆಲ್ಲ ಬಾಗಿನಾದಿಗಳನ್ನು ಕೊಡ್ತಾರೆ. ಕೆಲವೊಂದು ಸಂದರ್ಭದಲ್ಲಿ ಇವರು ಅರಿಶಿನ ಕುಂಕುಮವನ್ನು ಕೊಟ್ಟು ಪೂಜೆಯನ್ನು ಮಾಡುವಂಥ ಪದ್ಧತಿ ಇರುತ್ತೆ.
ಹ್ಮ್
ಇನ್ನು ಮಾರನೇ ದಿನ ಚತುರ್ಥಿ ಬಂದಿದ ತಕ್ಷಣ ಚಿಕ್ಕ ಮಕ್ಕಳಿಂದ ದೊಡ್ಡವರಿಗೆಲ್ಲ ಸಂಭ್ರಮನೆ. ಯಾಕಂತ ಹೇಳಿದ್ರೆ ಎಲ್ಲಿ ಬೀದಿ ಬೀದಿಯಲ್ಲಿನೂ ನಾವು ಗಣಪತಿಯನ್ನು ಇಟ್ಟು ಪೂಜೆ ಮಾಡ್ತೀವಿ ಅಂದರೆ ಅಷ್ಟು ಭಾವನಾತ್ಮಕವಾಗಿ ಆಚರಣೆ ಮಾಡುವಂಥದ್ದು ಇರುತ್ತೆ.
ಹ್ಮ್ ಹ್ಮ್
ಯಾಕಂದರೆ ಚಿಕ್ಕ ಮಕ್ಕಳಿಂದ ಸ್ಕೂಲ್ಗೆ ಹೋಗೋದ್ರಿಂದನೂ ಅವರು ರೂಢಿ ಮಾಡಿಬಿಟ್ಟಿರ್ತಾರೆ ಗಣಪತಿ ಹಬ್ಬನ ಗಣಪತಿನ ತಂದಿಡಬೇಕು, ಯಾವಾಗ ಬರುತ್ತೆ ಗಣಪತಿ ಹಬ್ಬ ಅನ್ನುವಂಥದ್ದು ಆಲೋಚನೆ ಇರುತ್ತೆ.
ಹೌದು. ಒಂದು ತಿಂಗಳು ಪೂರ್ತಿ ಗಣಪತಿಯನ್ನ ಇಟ್ಟು ಇದು ಮಾಡ್ತಾರೆ, ಬರೀ ಹಬ್ಬದ ದಿನದ ಮಾತ್ರ ಅಲ್ಲ.
ಆ ಹೌದು. ಯಾಕಂತ ಹೇಳಿದ್ರೆ ಭಾದ್ರಪದ ಮಾಸ ಅಂತ ಬಂದ್ರೇನೆ ಆ ಶುಕ್ಲ ಪಕ್ಷ ಚೌತಿ ಏನಿರುತ್ತೆ, ತೃತೀಯ ತಿಥಿ ಮತ್ತು ಚತುರ್ಥಿ ತಿಥಿ ಏನಿರುತ್ತೆ, ಈ ಗೌರಿ ಗಣಪತಿ ಹಬ್ಬ ಅಂತ ಹೇಳ್ತೀವಿ.
ಹ್ಮ್
ಪ್ರತಿ ಮಾಸನೂ ಭಾದ್ರಪದ ಮಾಸದಲ್ಲಿ ಬರುವಂಥದ್ದು ಇರುತ್ತೆ. ಈ ಭಾದ್ರಪದ ಮಾಸದಲ್ಲಿ ಎರಡು ಪಕ್ಷಗಳು ಬರುತ್ತೆ. ಒಂದು ಶುಕ್ಲ ಪಕ್ಷ ಅಂತ ಬರುತ್ತೆ. ಶುಕ್ಲ ಪಕ್ಷದಲ್ಲಿ ಶುಭ ಕಾರ್ಯಗಳು, ಈ ಥರ ಗಣಪತಿಯ ಹಬ್ಬ ಆಚರಣೆ ವಿಧಿವಿಧಾನಗಳನ್ನು ಆಚರಣೆ ಮಾಡುವಂಥದ್ದು.
ಕೃಷ್ಣ ಪಕ್ಷ ಅಂತ ಹೇಳಿದಾಗ ಹದಿನೈದು ದಿನ ಪಕ್ಷಗಳು ಬರುತ್ತೆ, ಪಿತೃಪಕ್ಷಗಳು ಅಂತ ಬರುತ್ತೆ. ಸೊ ಹಿರಿಯರ ಪೂಜೆ ಪುನಸ್ಕಾರಗಳನ್ನು ಮಾಡುವಂಥದ್ದು. ಭಾದ್ರಪದ ಅಂತ ಹೇಳಿದ್ರೆ ನಮಗೆ ಒಂದು ಒಳ್ಳೆಯ ಫಲಗಳನ್ನು, ಕರ್ಮಗಳನ್ನು ಹೋಗುವಂಥದ್ದು ಅಂತಲೂ ಹೇಳಬಹುದಾಗಿದೆ. ಯಾಕಂತ ಹೇಳಿದ್ರೆ ಈಗ ನಾವು ಯಾವ ಏನೇ ಒಂದು ಪೂಜೆ ಪುನಸ್ಕಾರ ಮಾಡಿದ್ರೆ ಗಣಪತಿಯನ್ನು ಸ್ಮರಣೆ ಮಾಡ್ತೀವಿ, ಗಣಪತಿ ಆರಾಧನೆ ಅಂತ ಮಾಡ್ತಾ ಇರ್ತೀವಿ.
ಹ್ಮ್
ಸೊ ಅಂತಹದ್ದು ಈ ಭಾದ್ರಪದ ಮಾಸದಲ್ಲಿ ಪ್ರಾರಂಭದ ದಿನ ಅಂತ ಹೇಳ್ತೀವಿ. ನಂತರ ಹಿರಿಯರನ್ನ ಸ್ಮರಣೆ ಮಾಡುವಂಥದ್ದು ನಾವು ಮದುವೆಯ ಸಮಾರಂಭಗಳಲ್ಲಿನೂ ನಾವು ನೋಡ್ತಾ ಇರ್ತೀವಿ. ಕೆಲವೊಂದೆಲ್ಲ ಹಿರಿಯರ ಪ್ರಾರ್ಥನೆ ಮಾಡಿಕೊಂಡು ಮತ್ತು ಅದರ ಜೊತೆಗೆ ಪೂಜೆ ಪುನಸ್ಕಾರಗಳು ಮಾಡಿ ಪ್ರಾರಂಭ ಮಾಡುವಂಥದ್ದು ಇರುತ್ತೆ. ಅದೇ ರೀತಿ ಹದಿನೈದು ದಿನ ಮಾಡುವಂಥದ್ದು ಇರುತ್ತೆ. ಸೊ ಆ ರೀತಿ ಪೂಜೆಯನ್ನು ಸಲ್ಲಿಸುವಂಥದ್ದು ಇರುತ್ತೆ.
ಹ್ಮ್
ಮತ್ತು ಒಂದು ವಿಧಿವಿಧಾನಗಳಲ್ಲೇ ಬಂದಾಗ ಈ ಗೌರಿನ ಸ್ಥಾಪನೆ ಮಾಡಿ ಕದಲಿಸಬಾರ್ದು.
ಹ್ಮ್
ಕೆಲವರು ಏನು ಮಾಡ್ತಾರೆ, ಗಣಪತಿ ಇಡಬೇಕಾದ್ರೆ ಬಾ ಸೈಡ್ಗೆ ಎತ್ತಿಡೋದು ಇದೆಲ್ಲ ಮಾಡ್ತಾರೆ. ಮೊದಲೇ ಪ್ಲ್ಯಾನ್ ಮಾಡ್ಕೋಬೇಕಾಗುತ್ತೆ.
ಹ್ಮ್ ಹ್ಮ್
ಸೊ ಗೌರಿಯನ್ನು ಇಡಬೇಕಾದ್ರೆ ಎಲ್ಲರೂ ಸಾಮಾನ್ಯವಾಗಿ ಗಣಪತಿಯ ಕಾಲಿನ ಅಡಿ ಇಟ್ಬಿಡ್ತಾರೆ. ಯಾಕಂದರೆ ಗೌರಿ ಚಿಕ್ಕದೇ ಇಡೋದು, ಚಿಕ್ಕ ಮೂರ್ತಿನೇ ಇಡುವಂಥದ್ದು ಇರುತ್ತೆ.
ಚಿಕ್ಕ ಮೂರ್ತಿ ಅಂತ.
ಅದಕ್ಕೆ ಗೌರಿ ಹಬ್ಬದ ದಿವಸ ಪ್ರಾಧಾನ್ಯತೆ ಜಾಸ್ತಿ ಕೊಡುವಂಥದ್ದು ಇರುತ್ತೆ, ಮಾರನೇ ದಿನ ಕೊಡೋದಿಲ್ಲ. ಇಲ್ಲ ಒಂದು ಕಡೆ ಆ ಪೂಜೆ ಆಯ್ತಲ್ಲ ಅಂತ ತೆಗೆದುಬಿಡ್ತಾರೆ, ಅದು ತೆಗಿಬಾರ್ದು. ಅದು ಮಾರನೇ ದಿನ ಅದನ್ನು ಗಣಪತಿ ಪೂಜೆ ಆದ ಮೇಲೆ ವಿಸರ್ಜನೆ ಮಾಡುವಾಗ ಅದನ್ನು ಕದಲಿಸ್ಬೇಕಾಗತ್ತೆ. ಸೊ ಇದೊಂದು ತಿಳ್ಕೊಳ್ಬೇಕಾಗಿರುವಂಥ ವಿಧಾನ ಆಗಿರುತ್ತೆ.
ಅಂದ್ರೆ ಅಕ್ಕಪಕ್ಕನೇ ಕೂರಿಸ್ಬೇಕಾ ಅಥವಾ ಗೌರಿಯನ್ನ ಮೇಲ್ ಕೂರಿಸಿ ಅದ್ರ ಕೆಳಗಡೆ ಗಣೇಶನ್ ಕೂರಿಸ್ಬೇಕಾ, ಹೇಗೆ?
ಮತ್ತೆ ಆ ಅಕ್ಕಪಕ್ಕನೇ ಕುಣಿಸ್ಬಹುದು.
ಹ್ಮ್
ಆದರೆ ಒಂದು ಕೈ ಅಳತೆ ಏನಿರುತ್ತೆ, ಹೈಟ್ ಏನಿರುತ್ತೆ, ಎತ್ತರ, ಆ ಎತ್ತರದ ಸ ಎಷ್ಟು ಬರುತ್ತೆ ಅಷ್ಟು ಪ್ರಮಾಣ ಒಂದು ಚೇರನ್ನು ಹಾಕಿ ಅದರ ಮೇಲೆ ಕೂರಿಸೋದು ಬಹಳ ಒಳ್ಳೆಯದು ಅನ್ನುವಂಥದ್ದು ಹೇಳುತ್ತೆ.
ಹ್ಮ್
ಸೊ ಅದನ್ನು ಮೊದಲೇ ಪ್ಲ್ಯಾನ್ ಮಾಡ್ಕೊಂಡು ಬೇಕಾಗುತ್ತೆ. ಇದನ್ನು ಯಾರೂ ಮಾಡೋದಿಲ್ಲ ಜಾಸ್ತಿ, ಎಲ್ಲ ಕೆಳಗಡೆನೇ ಪಾದಗಳ ಹತ್ರನೇ ಇಟ್ಟಿರ್ತಾರೆ.
ಹೌದು.
ಯಾಕಂದರೆ ತಾಯಿಗೆ ಒಂದು ಎತ್ತರದಾದಂಥ ಸ್ಥಾನವನ್ನು ಕೊಡಬೇಕಾಗುತ್ತೆ, ಹಾಗಾಗಿ ಅದು ಗೌರವವನ್ನು ಕೊಡುವಂಥದ್ದಾಗಿರುತ್ತೆ.
ಹ್ಮ್
ಸೊ ಇದೊಂದು ತಿಳ್ಕೊಳ್ಬೇಕಾಗಿರುವಂಥದ್ದಿದೆ. ಮತ್ತು ಗಣಪತಿ ಹಬ್ಬದ ಆಚರಣೆಯಲ್ಲಿ ಭಾಳ ಜನ ಏನು ಮಾಡ್ತಾರೆ, ಎಲ್ಲ ಮಕ್ಕಳೆಲ್ಲ ಆಚೆ ಆಟಾಡ್ತಾ ಇರ್ತಾರೆ. ಆದರೆ Chandra ನ ದರ್ಶನವನ್ನು ಮಾಡಬಾರ್ದು ಅನ್ನುವಂಥದ್ದು ಇದು ಬಹಳ ಮುಖ್ಯವಾಗಿರುವಂಥದ್ದು.
ಹ್ಮ್
ನಿಂದನೆಗಳಿಗೆ ಒಳಗಾಗ್ತಾರೆ ಅನ್ನುವಂಥದ್ದು ಇರುತ್ತೆ. ಈಗ ಮಾರನೇ ದಿವಸ ನಾವು ಯಾವ ಪ್ರತಿ ಮಾಸ ಚತುರ್ಥಿ ಬರುತ್ತೆ, ನಾವು ಗಣಪತಿ ಹಬ್ಬದ ವಿಧಾನ ನಾವು ನೋಡಿದಾಗ ಹೇಗೆ ಈಗ ನಾವು ಪ್ರತಿ ವರ್ಷ ಹೇಗೆ ಬರುತ್ತೋ ತಿಂಗಳು ತಿಂಗಳು ನಾವು ಗಣಪತಿ ಆಚರಣೆ ಮಾಡುವಂಥದ್ದಿರುತ್ತೆ. ಉಪವಾಸ ಇರೋರು Chandra ನ ದರ್ಶನ ಮಾಡಿ ನಂತರ ಉಪವಾಸನ ಬಿಡ್ತಾರೆ.
ಹ್ಮ್
ಆದರೆ ಈ ಗಣಪತಿ ಹಬ್ಬದ ದಿವಸ ಏನಾಗುತ್ತೆ, ಭಾದ್ರಪದ ಮಾಸದಲ್ಲಿ ಬರುವಂಥ ಹಬ್ಬ ಏನಿರುತ್ತೆ, Chandra ನ ದರ್ಶನ ಮಾಡಿದ್ರೇನು ಕೃಷ್ಣನಿಗೂ ತಪ್ಪಿಲ್ಲ ನಿಂದನೆ ಅನ್ನುವಂಥದ್ದು. ಶಮಂತಕಮಣಿಯನ್ನ ಕದ್ದ ಅಂತೇಳಿ ನಿಂದನೆ ಹಾಕಿರುವಂಥದ್ದು. ಆಗ ಜಾಂಬವನ ಹತ್ರ ಹೋಗಿರುತ್ತೆ, ಅದನ್ನು ತಗೊಬರೋಕ್ಕೆ ಹೋಗಿ ನಿಂದನೆನ ಹೋಗ್ಲಾಡಿಸ್ತಾನೆ. ಸೊ ಆ ರೀತಿ ಆಗಬಾರ್ದು ಅನ್ನುವಂಥ ಕಾರಣಕ್ಕೆ ಗಣಪತಿ ಹಬ್ಬದ ದಿವಸ Chandra ನ ದರ್ಶನವನ್ನು ಮಾಡಬಾರ್ದು ಅನ್ನುವಂಥದ್ದು.
ಹ್ಮ್
ಮತ್ತು ಪೂಜೆ ವಿಧಾನ ಅಂತ ನಾವು ಬಂದಾಗ ಎಲ್ಲರೂ ಭಕ್ತಿ ಭಾವನಾತ್ಮಕ ಅಲಂಕಾರ ಮಾಡುವಂಥದ್ದು, ಹಣ್ಣು ಹಂಪಲುಗಳನ್ನು ಇಡುವಂಥದ್ದು ಇದು ಸಹಜವಾಗಿರುತ್ತೆ. ಆದರೆ ಗಣಪತಿಗೆ ಇಪ್ಪತ್ತೊಂದು ಪತ್ರೆಗಳಿಂದ, ಇಪ್ಪತ್ತೊಂದು ಪುಷ್ಪಗಳಿಂದ ಅರ್ಚನೆ ಮಾಡಬೇಕು ಅಂತ ಹೇಳುತ್ತೆ. ಇಪ್ಪತ್ತೊಂದು ಬಸ್ಗೆಯನ್ನು ಹೊಡಿಬೇಕು ಅಂತ ಹೇಳುತ್ತೆ. ಅಂದರೆ ತಪ್ಪುಗಳು ಏನೇ ಇರಲಿ, ಮಕ್ಕಳು ಮನ್ನಿಸಿ ಪೂಜೆಯನ್ನು ಮಾಡುವಂಥದ್ದು ಅಂತ ಹೇಳುತ್ತೆ.
ಹ್ಮ್ ಹ್ಮ್
ಸೊ ಹಾಗಾಗಿ ಈಗೆಲ್ಲ ಅಲ್ಲಿ ಇಟ್ಟಿರುವಂಥ ಮನೆಗಳಲ್ಲಿ ನೂರ ಎಂಟು ಗಣಪತಿ ದರ್ಶನವನ್ನು ಮಾಡುವಂಥ ಪದ್ಧತಿಯನ್ನು ಇಟ್ಕೊಂಡಿರುವಂಥದ್ದು ನಾವು ನೋಡ್ತಾ ಇದ್ವಿ. ಹಾಗಾಗಿ ಪ್ರತಿ ಮಕ್ಕಳಿಂದ ಹಿಡಿದು ಹಿರಿಯರು ಮನೆಯಲ್ಲಿ ಆಚರಣೆ ಮಾಡುವಂಥದ್ದು ಇರುತ್ತೆ. ಕೆಲವು ಮನೆಗಳಲ್ಲಿ ಯಾಕೋ ಗಣಪತಿ ಇಟ್ಟ ಮೇಲೆ ನಮಗೆ ಆ ವರ್ಷ ನಮಗೇನು ಆಗಿ ಬಂದಿಲ್ಲ ಅನ್ನುವಂಥವ್ರು ಕೆಲವರು ಇದ್ದಾರೆ.
ಹ್ಮ್ ಹ್ಮ್ ಹ್ಮ್
ಆದರೆ ಕರ್ಮಫಲ ಅನುಸಾರವಾಗಿ ಫಲಗಳನ್ನು ಕೊಡುವಂಥದ್ದು ಇರುತ್ತೆ. ಯಾಕೆ ಆಗಿ ಬಂದಿಲ್ಲ? ಸೊ ಅದನ್ನೇ ನಾವು ಹೇಳೋದು. ಈ ವರ್ಷಫಲ ಬಂದಾಗ ಗುರು ಬದಲಾವಣೆ ಆದಾಗ ಅಥವಾ ಕೆಲವು ಗ್ರಹಗಳ ಬದಲಾವಣೆ ಆದಾಗ ಕೆಲವು ರಾಶಿಗಳ ಮೇಲೆ ಆಗುವಂಥ ಸಮಸ್ಯೆಗಳು ಬರುತ್ತೆ. ಕೆಲವ್ರಿಗೆ ಒಳ್ಳೇದಾಗುತ್ತೆ, ಕೆಲವ್ರಿಗೆ ಸಮಸ್ಯೆಗಳು ಬರುತ್ತೆ. ಅದಕ್ಕೆ ನಾವು ಈ ಚೌತಿ ಮತ್ತು ಏನು ಬರುತ್ತೆ ತೃತೀಯ ತಿಥಿ, ಈ ತಿಥಿಗಳ ಲೆಕ್ಕಾಚಾರದಲ್ಲಿ ಮತ್ತು ನಕ್ಷತ್ರಗಳ ಬದಲಾವಣೆಯಿಂದ ರಾಶಿಗಳಲ್ಲಿ ಗ್ರಹಗಳ ಬದಲಾವಣೆ ಆಗ್ತಾ ಇರುತ್ತೆ. ಸೊ ಅಂಥ ಸಂದರ್ಭದಲ್ಲಿ ಕೆಲವು ರಾಶಿಗಳ ಮೇಲೆ ಈ ಗಣಪತಿ ಹಬ್ಬದ ಅನಂತರ ಕೆಲವರಿಗೆ ಒಳ್ಳೇದಿರುತ್ತೆ ಅನ್ನುವಂಥದ್ದನ್ನು ಲೆಕ್ಕಾಚಾರ ಮಾಡಬಹುದಾಗಿದೆ.
ಹ್ಮ್
ಕೆಲವರಿಗೆ ಕೆಲವು ಸಮಸ್ಯೆಗಳು ಬಂದಾಗ ಬರುವಂಥ ಸೂಚನೆಗಳನ್ನು ನಾವು ಹೇಳಬಹುದಾಗಿದೆ. ಸೊ ಹಾಗಾಗಿ ಇದನ್ನು ತಿಳ್ಕೊಂಡು ಮುಂದೆ ನಾವು ಏನೇ ಒಂದು ಹೊಸದಾಗಿ ಪ್ರಾರಂಭ ಮಾಡಬೇಕಂತ ಹೇಳಿದ್ರೂ ನೋಡಿ ಮಾಡಬೇಕು.
ಹ್ಮ್
ನೋಡಿ, ಹದಿನೈದು ದಿನ ಪಿತೃಪಕ್ಷ ಅಂತ ಹೇಳಿದೆ, ಯಾವುದು ಹೊಸ ಕಾರ್ಯಕ್ರಮಗಳನ್ನು ಹೊಸದಾಗಿ ಯಾವುದೇ ಮಾಡಬಾರ್ದು ಅಂತ ಹೇಳುತ್ತೆ. ಹಿರಿಯರ ಪೂಜೆ ಪುರಸ್ಕಾರಗಳಿಗೆ ಮೀಸಲಾಗಿಡಬೇಕು ಅಂತ ಹೇಳುತ್ತೆ. ಅದನ್ನು ನೋಡಲ್ಲ, ಯಾವುದೋ ಇನ್ವೆಸ್ಟ್ಮೆಂಟ್ ಮಾಡ್ತಾರೆ. ನೋಡಪ್ಪ, ಗಣಪತಿ ಹಬ್ಬ ಆದಮೇಲೆ ನಾವು ಏನೋ ಮಾಡಿದ್ವಿ, ಹೊಸದಾಗಿ ಕೈ ಹಾಕಿದ್ವಿ, ಕೈ ಸುಟ್ಕೊಂಡ್ವಿ, ದುಡ್ಡು ಲಾಸ್ ಆಯಿತು. ಸೊ ಇದೆಲ್ಲ ಕೆಲವು ಮಾತಾಡುವಂಥ ಪದ್ಧತಿ ಇದೆ.
ಹ್ಮ್
ಸೊ ಅದು ಅಲ್ಲಿ ಸಮಸ್ಯೆ ಗಣಪತಿಯಿಂದ ಅಲ್ಲ, ಅವರು ಟೈಮ್ ಸರಿ ಇಲ್ದಿದ್ದಾಗ ಏನೋ ಇನ್ವೆಸ್ಟ್ಮೆಂಟ್ ಮಾಡಿ ಸಮಸ್ಯೆ ಆಗಿರುತ್ತೆ. ಅದರಿಂದ ಅವು ಕೆಲವು ಮನೆಗಳಲ್ಲಿ ಗಣಪತಿ ಇಡೋದಿಲ್ಲ ಅನ್ನುವಂಥದ್ದು ಇವತ್ತಿಗೂ ಹಾಗೆ ನಡ್ಕೊಂಡು ಹೋಗಿ ಬಂದಿರುವಂಥ ಪದ್ಧತಿ ಇದೆ.
ಹ್ಮ್ ಅಂದ್ರೆ ತುಂಬಾ ಮಂದಿ ಗುರುಗಳೇ ಈಗ ಗಣೇಶನ ಇಡ್ಬೇಕು ಅನ್ನೋ ಆಸೆ ಇರುತ್ತೆ, ಮನೇಲಿ ಮಕ್ಕಳು ಹಠ ಮಾಡ್ತಾರೆ, ಈ ವರ್ಷದಿಂದ ನಾವು ಗಣಪತಿ ಇಟ್ಟು ಪೂಜೆ ಮಾಡೋಣ ಅಂತ ಆಸೆ ಇಟ್ ಆಸೆ ಇಟ್ಕೊಂಡು ತುಂಬಾ ಮಂದಿ ಗಣಪತಿಯನ್ನ ಇಡ್ತಾರೆ. ನೀವು ಹೇಳ್ದ ಹಾಗೆ ರಾಶಿ, ನಕ್ಷತ್ರ ಅಥವಾ ಒಂದಷ್ಟು ಕರ್ಮಗಳು ಗಣೇಶ ಹಬ್ಬದ ನಂತರದಲ್ಲಿ ಅವ್ರಿಗೆ ಯಾವ ರೀತಿ ಎಫೆಕ್ಟ್ ಮಾಡುತ್ತೆ ಅಂತ ಹೇಳಿದ್ರಿ.
ಹೌದು.
ಗೊತ್ತು ಮಾಡ್ಕೊಳ್ಳೋದಾದ್ರೂ ಹೇಗೆ? ಗಣೇಶನ ಇಡ್ಬೇಕು ಅಂತಂದ್ರೆ ಮುಂಚಿತವಾಗಿ ಅವರು ಅವ್ರ ಜಾತಕ ಪರಿಶೀಲನೆ ಮಾಡ್ಕೋಬೇಕಾ ಹೇಗೆ?
ಆ ಜಾತಕಗಳ ಪರಿಶೀಲನೆ ಅಂತ ಹೇಳಿದ್ರೆ ವರ್ಷಕ್ಕೊಂದ್ಸತಿ ಮಾಡೋದು ಬಹಳ ಉತ್ತಮ.
ಹ್ಮ್
ವರ್ಷಫಲದಲ್ಲಿ ಈ ವರ್ಷ ಹೇಗಿರುತ್ತೆ ಅನ್ನುವಂಥದ್ದು ತಿಳ್ಕೊಳ್ಬೇಕಾಗತ್ತೆ.
ಹ್ಮ್ ಹ್ಮ್
ಈಗ ಈ ಗಣಪತಿ ಎಲ್ಲರಿಗೂ ಸಂಕಲ್ಪ ಇರುತ್ತೆ, ನೋಡಪ್ಪ ಗಣಪತಿ ಹಬ್ಬ ಆದಮೇಲೆ ನಾನೇನೋ ಒಂದು ಒಳ್ಳೇದು ಮಾಡ್ಕೋಬೇಕು, ಒಳ್ಳೇದು ಮನೆ ಕಟ್ಟುವಂಥದ್ದು ಪ್ಲ್ಯಾನ್ ಮಾಡ್ತಾ ಇದ್ದೀನಿ, ಗಣಪತಿ ಹಬ್ಬ ಆದಮೇಲೆ ನಾನು ಮನೆಗೆ ಪಾಯ ಇಡಿಸ್ಬೇಕು, ಅಥವಾ ಒಂದು ಜಮೀನನ್ನು ಖರೀದಿ ಮಾಡಬೇಕು, ಒಂದು ವಾಹನವನ್ನು ಖರೀದಿ ಮಾಡಬೇಕು ಅನ್ನುವಂಥದ್ದು ಏನು ಸಂಕಲ್ಪ ಮಾಡ್ಕೊಂಡಿರ್ತಾರೋ, ಸೊ ಆ ದಿನಗಳು ಅವ್ರಿಗೆ ಆಗ್ಬರುತ್ತಾ? ಸೊ ಇದನ್ನು ನಾವು ನೋಡ್ಕೋಬೇಕಾಗತ್ತೆ. ಈಗ ನೋಡಿ, ಹಸ್ತ ನಕ್ಷತ್ರ ಮತ್ತು ಚಿತ್ತ ನಕ್ಷತ್ರ ಬಂದಿರುವಂಥದ್ದಿದೆ. ಹಸ್ತ ನಕ್ಷತ್ರ ಗೌರಿ ಹಬ್ಬದ ದಿವಸ ಬರುವಂಥದ್ದಿರುತ್ತೆ, ಚಿತ್ತ ನಕ್ಷತ್ರ ಮಾರನೇ ದಿವಸ ಬರುತ್ತೆ. ಗ್ರೋ ಗೋಚಾರ ಫಲಗಳಲ್ಲಿ ಹೇಗಿರುತ್ತೆ? ಸೊ ನಾವು ಈಗಾಗಲೇ ಗುರು ಬದಲಾವಣೆ ವಿಚಾರದಲ್ಲಿ ವರ್ಷಕ್ಕೊಂದ್ಸತಿಯ ಬದಲಾವಣೆ ವಿಚಾರ ನೋಡಿದ್ವಿ. ಮತ್ತು ತಿಂಗಳಲ್ಲಿ ಈ ಬದಲಾವಣೆ, ಈ ತಿಂಗಳಲ್ಲಿ ಏನಾಗುತ್ತೆ, ರವಿ ಬದಲಾವಣೆ ಇದೆ, ಮತ್ತು ಕುಜನ ಬದಲಾವಣೆ ಇದೆ. ಈ ಕುಜ ಬಂದು ತುಲಾ ರಾಶಿಗೆ ಬರ್ತಾನೆ. ಚಿತ್ತ ನಕ್ಷತ್ರದಲ್ಲಿ ಇರುವಂಥವ್ರಿಗೆ ಆ ದಿನ ಚಿತ್ತ ನಕ್ಷತ್ರ ಕೆಲವು ಜನನ ಆಗಿರುವಂಥವ್ರು ತುಲಾ ರಾಶಿಗೆ ಬರುತ್ತೆ.
ಹ್ಮ್
ಅದರಲ್ಲಿ ಸ್ವಾತಿ ನಕ್ಷತ್ರನೂ ಬರುತ್ತೆ ತುಲಾ ರಾಶಿಗೆ. ಸೊ ವಿಶಾಖ ನಕ್ಷತ್ರ ಬರುತ್ತೆ. ಸೊ ಇಂಥ ರಾಶಿ ನಕ್ಷತ್ರದವರು ಹೊಸದಾಗಿ ಏನೇ ಇನ್ವೆಸ್ಟ್ಮೆಂಟ್ ಮಾಡಿದ್ರೇನು ಸ್ವಲ್ಪ ನೋಡ್ ಮಾಡಬೇಕು. ಭೂಮಿ ವಿಚಾರದಲ್ಲಿ ಸ್ವಲ್ಪ ಡಿಸ್ಟರ್ಬೆನ್ಸ್ ಆಗುವಂಥದ್ದು ಇರುತ್ತೆ ತುಲಾ ರಾಶಿಯವ್ರಿಗೆ. ಸೊ ಇದನ್ನು ತಿಳ್ಕೊಬೇಕಾಗುತ್ತೆ. ಸೊ ಈ ಥರ ರಾಶಿಗಳಲ್ಲಿ ನಾವು ನೋಡಿದಾಗ ಈ ರವಿ ಬದಲಾವಣೆ ಆಗುತ್ತೆ, ತಿಂಗಳಿಗೊಂದ್ಸತಿ ಬದಲಾವಣೆ ಆಗುತ್ತೆ, ಅಥವಾ ಸಂಕ್ರಮಣ ಅಂತ ಹೇಳ್ತೀವಿ. ಸೂರ್ಯ ಸಂಕ್ರಮಣ ಆಗುವಂಥದ್ದು ಅಂದರೆ ತನ್ನ ಸ್ವಕ್ಷೇತ್ರಕ್ಕೆ ಬರುವಂಥದ್ದಿದೆ. ನಂತರ ಏನಾಗುತ್ತೆ, ಕನ್ಯಾ ರಾಶಿಗೂ ಹೋಗುವಂಥದ್ದಿರುತ್ತೆ, ಮತ್ತು ತುಲಾ ರಾಶಿಗೆ ನೀಚ ಸ್ಥಾನ ಆಗಿರುತ್ತೆ. ಸೊ ಇಂಥ ಸಂದರ್ಭದಲ್ಲಿ ಸಿಂಹರಾಶಿಯವರು ಯಾವಾಗ ನೀಚ ಸ್ಥಾನಕ್ಕೆ ಬರುತ್ತೆ, ಇನ್ನೊಂದು ಇಪ್ಪತ್ತು ದಿನದಲ್ಲಿ ಬದಲಾವಣೆ ಆಗುತ್ತೆ ಗಣಪತಿ ಹಬ್ಬ ಆದ ತಕ್ಷಣ. ಸೊ ಅಂಥ ಸಂದರ್ಭದಲ್ಲಿ ಏನಾಗುತ್ತೆ, ಸಿಂಹರಾಶಿಯವರು ಯಾವುದೇ ರೀತಿಯಾದಂಥದ್ದು ದುಡ್ಡಿನ ವ್ಯವಹಾರವನ್ನು ಇಟ್ಕೊಂಡಾಗ ಅಥವಾ ತಂದೆ ಮತ್ತು ಮಗನ ನಡುವೆ ಡಿಸ್ಟರ್ಬೆನ್ಸ್ ಆಗುವಂಥದ್ದು, ಈ ಥರ ಪ್ರಾಬ್ಲಮ್ ಬರುತ್ತೆ. ಸೊ ಇದನ್ನು ತಿಳ್ಕೊಬೇಕಾಗತ್ತೆ. ನೋಡಪ್ಪ, ಗಣಪತಿ ಹಬ್ಬ ಇಟ್ವಿ, ತಂದೆ ಹತ್ರ ಜಗಳ ಆಯಿತು, ಪಿತ್ರಾರ್ಜಿತ ಆಸ್ತಿ ವಿಚಾರಕ್ಕೆ ಸಂಬಂಧಪಟ್ಟಂಥದ್ದು ಡಿಸ್ಟರ್ಬೆನ್ಸ್ ಬಂತು, ಸೊ ಗಣಪತಿ ಇಟ್ಟಿದ್ದಕ್ಕೆ ಬಂತು ಅಂತ ಅಭಿಪ್ರಾಯ ತಿಳ್ಕೊಬಿಡ್ತಾರೆ.
ಹ್ಮ್ ಹ್ಮ್ ಹ್ಮ್
ಆದರೆ ಅಲ್ಲಿ ಸಮಸ್ಯೆ ಏನಪ್ಪ ಅಂತ ಹೇಳಿದ್ರೆ ಗ್ರಹಗಳ ಬದಲಾವಣೆ ಆಗುತ್ತೆ ಆ ಸಂದರ್ಭದಲ್ಲಿ. ಆ ಸಂದರ್ಭದಲ್ಲಿ ಗ್ರಹಗಳ ಬದಲಾವಣೆ ಆದಾಗ ನಾವು ಆ ಸಮಸ್ಯೆಗಳು ಬರದಂತೆ ಅದನ್ನು ಯಾವುದೇ ಪಿತ್ರಾರ್ಜಿತ ಆಸ್ತಿಯನ್ನು ಭಾಗಗಳನ್ನು ಮಾಡ್ಕೊಳ್ಳುವಂಥದ್ದಾಗಲಿ, ಅಥವಾ ತಂದೆ ಮಗನ ನಡುವೆ ಬಾಂಧವ್ಯತೆ ಏನಿರುತ್ತೆ ಅದು ಏನಾದರೂ ಚಿಕ್ಕ ಪುಟ್ಟ ಜಗಳಗಳು ಅದು ದೊಡ್ಡದಾಗುವಂಥದ್ದಿರುತ್ತೆ, ಅದನ್ನು ತಡೆಗಟ್ಟುವಂಥದ್ದನ್ನು ತಿಳ್ಕೊಂಡು ಅದನ್ನು ಈಗ ಟೈಮ್ ಸರಿ ಇಲ್ಲ, ಸುಮ್ಮನೆ ಮಗನ ಹತ್ರ ಮಾತಾಡೋದು ಬೇಡ, ಈಗ ಯಾರನ್ನೋ ಇಷ್ಟಪಟ್ಟಿರ್ತಾನೆ, ಅಥವಾ ಕಾಲೇಜಿಗೆ ಸರಿಯಾಗಿ ಹೋಗ್ತಾ ಇರೋದಿಲ್ಲ, ಅಥವಾ ಕಾಲೇಜಲ್ಲಿ ಸರಿಯಾಗಿ ಓದ್ತಾ ಇರೋದಿಲ್ಲ, ಅಥವಾ ಸ್ಕೂಲಲ್ಲಿ ಓದ್ತಾ ಇರೋಲ್ಲ, ಅಂಥ ಸಂದರ್ಭದಲ್ಲಿ ಒಂದು ಹದಿನೈದು ದಿನ ಸ್ವಲ್ಪ ಬಿಟ್ಟು ನಂತರ ಅವನ್ನ ಮಾತಾಡಿಸೋದು ಅಥವಾ ಅದ್ರ ಬಗ್ಗೆ ಏನಾದರೂ ವಿಚಾರಗಳನ್ನು ಮಾತುಕತೆಯನ್ನು ಇಟ್ಕೊಂಡಾಗ ಯಾವುದೇ ರೀತಿಯಾದಂಥ ತೊಂದರೆಗಳು ಬರೋದಿಲ್ಲ.
ಹ್ಮ್
ಈ ಏನು ಚೌತಿ ಆದ ಮೇಲೆ ಕೆಲವು ರಾಶಿಗಳಿಗೆ ಡಿಸ್ಟರ್ಬೆನ್ಸ್ ಬರುವಂಥ ರಾಶಿಗಳು ಅಂತ ಹೇಳಿದ್ರೆ ಸಿಂಹರಾಶಿ ಸ್ವಲ್ಪ ಡಿಸ್ಟರ್ಬೆನ್ಸ್ ಆಗುವಂಥದ್ದು ಇರುತ್ತೆ. ಮತ್ತು ಅದ್ರ ಜೊತೆಗೆ ತುಲಾ ರಾಶಿಯವರಿಗೂ ಸ್ವಲ್ಪ ಬರುವಂಥ ಮುಂಬರುವಂಥ ಒಂದು ತಿಂಗಳ ಕಾಲ ಸ್ವಲ್ಪ ಡಿಸ್ಟರ್ಬೆನ್ಸ್ ಆಗುವಂಥದ್ದು ಇರುತ್ತೆ. ಮತ್ತು ಅದ್ರ ಜೊತೆಗೆ ಮೇಷರಾಶಿಯವರಿಗೆ ಈ ಸಿಂಹರಾಶಿ ಮತ್ತು ಮೇಷ ತುಲಾ ರಾಶಿಯವರು ಸ್ವಲ್ಪ ಜಾಗೃತವಾಗಿರಬೇಕಾಗುತ್ತೆ. ಸೊ ನಂತರ ಒಂದು ಹದಿನೈದು ಒಂದು ಇಪ್ಪತ್ತು ದಿನ ಆದ ಮೇಲೆ ಯಾವುದೇ ರೀತಿಯಾದಂಥ ತೊಂದರೆಗಳು ಬರೋದಿಲ್ಲ. ಯಾಕಂದರೆ ಅದು ಗೋಚಾರದಲ್ಲಿ ಗ್ರಹಗಳ ಬದಲಾವಣೆ ಆಗ್ತಾ ಇರುತ್ತೆ.
ಹ್ಮ್
ಅಂಥ ಸಂದರ್ಭದಲ್ಲಿ ಈ ಗಣಪತಿ ಗೌರಿ ಗಣಪತಿ ಹಬ್ಬದ ಸಂದರ್ಭಗಳಲ್ಲಿ ಸ್ವಲ್ಪ ಚಿಕ್ಕ ಪುಟ್ಟ ವಿಚಾರದಲ್ಲಿ ದೊಡ್ಡ ಮಟ್ಟಿಗೆ ಏನಾದರೂ ತೊಂದರೆಗಳಾಗುವಂಥ ಸಾಧ್ಯತೆಗಳು ಬಹಳಷ್ಟು ಇರುತ್ತೆ. ನಾವು ಸಾಡೆ ಸಾತ್ ಅಂತ ಮಾತಾಡ್ತಾ ಇದ್ವಿ.
ಹ್ಮ್
ಶನಿ ಬದಲಾವಣೆ ಆದಾಗ ಕೆಲವೊಂದು ಸಮಸ್ಯೆಗಳು, ಕೋರ್ಟು ಕಚೇರಿ ಸಮಸ್ಯೆಗಳು, ವಾಹನಗಳಲ್ಲಿ ಅಪಘಾತಗಳು. ಸೊ ಯಾಕೆ ಅವೇ ಸಮಸ್ಯೆ ಬರುತ್ತೆ ಅಂದರೆ ಅದು ಶನಿಗೆ ಸಂಬಂಧಪಟ್ಟಂತಹ ಒಂದು ವಾಹನ ಆಗಿರುತ್ತೆ. ಸೊ ಅದಕ್ಕೆ ಸಂಬಂಧಪಟ್ಟಂಥ ಕಬ್ಬಣದಲ್ಲಿ ಓಡಾಡ್ತಾ ಇರ್ತಾರೆ.
ಹ್ಮ್
ಶನಿ ಬದಲಾವಣೆ ಆಗಿದ ತಕ್ಷಣ ಕೆಲವು ರಾಶಿಗಳಿಗೆ ಡಿಸ್ಟರ್ಬೆನ್ಸ್ ಆಗುತ್ತೆ. ಅದೇ ರೀತಿ ಬುಧ ಬದಲಾವಣೆ ಮತ್ತು ಕುಜ ಬದಲಾವಣೆ ಆಗ್ತಾ ಇದೆ, ರವಿ ಬದಲಾವಣೆ ಮತ್ತು ಶುಕ್ರನು ಬದಲಾವಣೆ ಆಗ್ತಾ ಇದೆ. ಕೆಲವರು ಮೊನ್ನೆ ಮಾತನಾಡುವಾಗ ಶುಕ್ರನ ವಿಚಾರದಲ್ಲಿ ಬಹಳ ಚೆನ್ನಾಗಿ ಆಗಿ ಬಂದಿತ್ತು ಕೆಲವರಿಗೆಲ್ಲ.
ಹ್ಮ್
ಅದೇ ರಾಶಿಯವರಿಗೆ ಈಗ ಏನು ಶುಕ್ರ ಸಿಂಹರಾಶಿಗೆ ಬದಲಾವಣೆ ಆಗ್ತಾ ಇದ್ದಾನೆ, ಮತ್ತು ಕನ್ಯಾ ರಾಶಿಗೆ ಬದಲಾವಣೆ ಆಗ್ತಾನೆ. ಈ ಎರಡು ರಾಶಿಯಲ್ಲಿದ್ದಾಗ ಈ ಕೆಲವು ರಾಶಿಯವರಿಗೆ ಡಿಸ್ಟರ್ಬೆನ್ಸ್ ಆಗುತ್ತೆ.
ಹ್ಮ್
ಸೊ ಇದೆಲ್ಲ ನಡೆಯುವಂಥದ್ದು ಅಂತ ಹೇಳಿದ್ರೆ ಗಣಪತಿ ಹಬ್ಬ ಆದ ಮೇಲೆ ಬರುವಂತಹ ಬದಲಾವಣೆಗಳು. ಸೊ ಹಾಗಾಗಿ ಈ ರಾಶಿಯವರು ಸ್ವಲ್ಪ ಗಣಪತಿ ಹಬ್ಬದ ದಿವಸ ಮತ್ತು ಗೌರಿ ಹಬ್ಬದ ದಿವಸ ಸ್ವಲ್ಪ ನಮಗೆ ಬರುವಂಥ ದಿನಗಳು ಒಳ್ಳೆಯದಾಗಲಿ, ಒಳ್ಳೆ ಎಜುಕೇಷನ್ ಇರಲಿ, ಯಾಕಂದರೆ ಮಕ್ಕಳೆಲ್ಲ ಓದುವಂಥ ಮಕ್ಕಳಿಗೆ ಗಣಪತಿ ಆರಾಧನೆ ಮಾಡಬೇಕು ಅಂತ ಹೇಳ್ತಾ ಇರ್ತೀವಿ.
ಓಕೆ ಹ್ಮ್ ಹ್ಮ್
ಯಾಕಂದರೆ ವಿಘ್ನ ನಿವಾರಕ ಅಂತ ಹೇಳ್ತೀವಿ. ಯಾವುದೇ ವಿಘ್ನಗಳು ಬರ್ದಿರ ಓದೋದ್ರಲ್ಲಿ ಹೆಚ್ಚು ಗಮನ ಬರಲಿ ಅಂತ. ಅದಕ್ಕೆ ಗಣಪತಿಯ ಆಕಾರ ನೀವು ನೋಡಿದ್ದೀರಾ ಹೇಗಿದೆ ಅಂತ? ಕಿವಿಗಳು ದೊಡ್ಡದಾಗಿರುತ್ತೆ.
ಹ್ಮ್
ಸೊ ಕಿವಿಗಳು ದೊಡ್ಡದಾಗಿದೆ ಅಂತ ಹೇಳಿದ್ರೆ ಅದರ ಉತ್ತರಕ್ಕೆ ತಲೆ ಹಾಕಿರುವಂಥ ಆನೆಯ ದಂತ ತಗೊಂಬಂದು ಇಟ್ಟಿರುವಂಥದ್ದು, ಜೀವ ಕೊಟ್ಟಿರುವಂಥದ್ದು ಶಿವಂದು ಒಂದು ಸಂವಾದ ಒಂದು ಪುರಾಣದಲ್ಲಿ ಬರುವಂಥ ಇದಿದೆ. ಕಿವಿ ದೊಡ್ಡದಾಗಿರುವಂಥದ್ದು ಅಂತ ಹೇಳಿದ್ರೆ ಕೇಳಿಸ್ಕೊಳ್ಳಿ, ಒಳ್ಳೆ ವಿಚಾರಗಳನ್ನು ಕೇಳಿಸ್ಕೊಳ್ಳಿ, ಓದೋದ್ರಲ್ಲಿ ಹೆಚ್ಚು ಗಮನ ಕೊಡಲಿ ಅನ್ನುವಂಥ ವಿಚಾರಕ್ಕೆ ನಾವು ನೋಡುವಂಥದ್ದು ಇರುತ್ತೆ.
ಹೌದು.
ಮತ್ತು ಅದ್ರ ಜೊತೆಗೆ ಪಾಶಾಂಕುಶಾಧರ ಅಂತ ಹೇಳ್ತೀವಿ.
ಹ್ಮ್
ಪಾಶ ಅಂಕುಶ ಅಂತಿರುತ್ತೆ. ಅಂದರೆ ನಿನ್ನ ಮನಸ್ಸು ಕೆಟ್ಟ ದಾರಿಗೋ ಅಥವಾ ಇನ್ಯಾವುದರ ಬಗ್ಗೆನೋ ಆಲೋಚನೆ ಬರಬಾರ್ದು, ಅದನ್ನು ಪ ಅಂಕುಶ ಆಗಿ ಒಂದು ಹಿಡಿತದಲ್ಲಿ ಇಟ್ಕೊಳ್ಳಿ ಅನ್ನುವಂಥದ್ದು.
ಹ್ಮ್
ಸೊ ಆ ವಿಧಿ ವಿಧಾನಗಳಂತ ನಾವು ಹೇಗೆ ಪೂಜೆಯಲ್ಲಿ ಬರುತ್ತಾ ಆಕಾರಗಳಲ್ಲಿ ಸೂಚನೆ ಕೊಡ್ತಾ ಇರುತ್ತೆ.
ಹ್ಮ್ ಹ್ಮ್
ಸೊ ಇದನ್ನು ನೀನು ಸರಿ ಮಾಡ್ಕೋ, ಅದಕ್ಕೆ ನೀನು ಗಣಪತಿ ಆರಾಧನೆ ಮಾಡ್ಕೋ. ನೋಡಿ, ನಾವು ಕೇತು ಕೆಟ್ಟಿದ್ದಾನೆ ಜಾತಕದಲ್ಲಿ ಅಂತ ಹೇಳಿದ್ರೆ ಅವಾಗ ನಾವು ಕೇತು ಯಾವಾಗಲೂ ಡಿಸ್ಟರ್ಬೆನ್ಸ್. ಈಗ ಕೇತು ಹದಿನೆಂಟು ತಿಂಗಳಿಗೆ ಒಂದೇ ಸತಿ ಬದಲಾವಣೆ ಆಗುತ್ತೆ. ಈಗ ಕೇತು ಇರುವಂಥದ್ದು ಸಿಂಹರಾಶಿಯಲ್ಲಿದೆ. ಹಾಗಾಗಿ ನಾನು ಅದಕ್ಕೆ ಹೇಳಿದೆ, ಸಿಂಹರಾಶಿಯವರಿಗೆ ಗಣಪತಿ ಹಬ್ಬ ಆದಮೇಲೆ ಸ್ವಲ್ಪ ತುಲಾರಾಶಿಗೆ ಬೇರೆ ರಾಶ್ಯಾಧಿಪತಿ ಹೋಗ್ತಾನೆ, ಸ್ವಲ್ಪ ಹುಷಾರಾಗಿರಬೇಕು ಅಂತ. ಯಾವಾಗ ಕೇತು ಜಾತಕದಲ್ಲಿ ಕೆಟ್ಟಿರ್ತಾನೋ, ನೀಚಸ್ಥಾನ ಬಾಧಕಾಧಿಪತಿ ಆಗಿರ್ತಾನೋ, ಗಣಪತಿ ಆರಾಧನೆ ಮಾಡಬೇಕು ಮಕ್ಕಳು. ಕೇತು ದಶ ನಡೀತಾ ಇದ್ದಾಗ ಎಜುಕೇಷನ್ ಬ್ರೇಕ್ ಮಾಡ್ಕೊತಾರೆ.
ಹ್ಮ್
ಹಾಗಾಗಿ ಗಣಪತಿ ಆರಾಧನೆ ಮಾಡ್ಕೊಳ್ಳೋದ್ರಿಂದ ಯಾವುದೇ ರೀತಿಯಾದಂಥ ಸಮಸ್ಯೆಗಳು ಬರೋದಿಲ್ಲ, ಅವರಿಗೆ ಅಭಿವೃದ್ಧಿ ಆಗಲಿಕ್ಕೆ ಸಾಧ್ಯ ಆಗುತ್ತೆ.
ಓಕೆ ಗುರುಗಳೇ, ಧನ್ಯವಾದಗಳು.
ಹರೇ ಶ್ರೀನಿವಾಸ.